ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿರಿ. ಆ ದುರಂತ ದಾರುಣ ಚಿತ್ರವನ್ನು ನನ್ನ ಸ್ಮೃತಿ ಪಟಲದಿಂದಳಿಯದೆ ನಿರಂತರವೂ ನೊಂದು ಬೆಂದು ತನ್ನ ನಿಶಿಕ ಸಂಚಿನಿಂದ ಕುಕ್ಕಿ ಚುಚ್ಚಿ ಎಚ್ಚರಿಸುತ್ತಿರುವ ಈ ನನ್ನ ಶರೀರವನ್ನ ಛಿದ್ರ ಛಿದ್ರವಾಗಿ ತುಂಡರಿಸಿ ನೋಡಿದರು ದ್ವೇಷಕ್ಕೆ ದ್ವೇಷ, ಈರ್ಷ್ಯೆಗೆ ಈರ್ಷ್ಯೆ, ವೈರಕ್ಕೆ ವೈರ, ತಂತ್ರಕ್ಕೆ ಪ್ರತಿತಂತ್ರ, ರಕ್ತಕ್ಕೆ ರಕ್ತ, ಸೇಡಿಗೆ ಸೇಡು, ಪ್ರತೀಕಾರಕ್ಕೆ ಪ್ರತೀಕಾರ ಎಂಬಿ ಮಾತ್ಸರ್ಯದ ವಾಕ್ಯಗಳ ಹೊರತಾಗಿ ಬೇರೆ ಏನನ್ನು ಆಲಿಸಲು ಅಸಾಧ್ಯ ಸುಯೋಧನ, ಬೇರೆ ಏನನ್ನು ಆಲಿಸಲು ಅಸಾಧ್ಯ. ಎಷ್ಟು ಕಾಲ?
ಬದುಕು ಜಟಕ ಬಂಡಿ ವಿಧಿ ಅದರ ಸಾಹೇಬ, ಮದುವೆಗೋ ಮಸಣಕ್ಕೋ ಹೋಗು ನೀ ಎಂದ ಕಡೆಗೋಗು. ಮಂಕುತಿಮ್ಮ. ಈ ಮಾತಿನ ಅರ್ಥ ನೋಡಿ. ನಮ್ದೊಂದು ದೇಹ ಒಂದು ಜಟಕ ಬಂಡಿ ಇದ್ದ ಹಾಗೆ, ಅದು ಎಲ್ಲಿಗೆ ಹೋಗುತ್ತೆ ಹೇಗೋಗುತ್ತೆ ಅಂತ ಗೊತ್ತೇ ಆಗಲ್ಲ. ಆದರೂ ಕೂಡ ನಾವು ನಮ್ಮನ್ನು ಮರೆತೋಗ್ತಾ ಇರ್ತೀವಿ. ನಮ್ಮೊಳಗಡೆ ಏನೇನೋ ಹುದುಗಿರುತ್ತೆ. ಅದರ ಮಧ್ಯದಲ್ಲೂ ಕೂಡ ಕಲೆಗಾಗಿ ಕಲೆಯ ಬಲೆಯ ನೆಲೆಯಲ್ಲಿ ನೆಲೆಯಾಗಿ ನಮ್ಮ ಮುಂದೆ ಒಬ್ಬ ವ್ಯಕ್ತಿ ಲೀನ ಆಗ್ತಾರೆ. ಅವ್ರು ಬೇರೆ ಯಾರೂ ಅಲ್ಲ, ಮುನಿಕೆಂಪಣ್ಣನವರು.
ಮುನಿಕೆಂಪಣ್ಣನವರು ಜನ್ಮತಃ ಕಲಾವಿದ, ಶಿಕ್ಷಕ ವೃತ್ತಿಯಾಗಿದ್ದರೂ ಕೂಡ ಕಲಾವಿದರಾಗಿ ಜನರ ಮುಂದೆ ನಿಲ್ತಾರೆ. ಅವರಿಗೆ ಜನಪದ ಸಾಹಿತ್ಯ ಅಂದರೆ, ಜನಪದ ಹಾಡು ಅಂದರೆ ತುಂಬ ಪ್ರೀತಿ. ಕೊನೆಗೆ ಅವರ ಮಿಸ್ಸಸ್ ಒಂದ್ಸರಿ ಯಾವುದೋ ಒಂದು ಕೆಲಸಕ್ಕೆ ಹೋಗಬೇಡಿ ನಾಟಕಕ್ಕೆ ಅಂದಾಗ ಅವ್ರು ಹೇಳ್ತಾರೆ, ನಿನ್ನ ಬೇಕಾರ್ ನಾನು ಬಿಟ್ಟೇನು, ನಾನು ಕಲೆಯನ್ನು ಬಿಡಲ್ಲ ಅಂತ. ಕೊನೆಗೂ ಕೂಡ ಅವ್ರ ಮಾತು ಸತ್ಯ ಆಯ್ತಾ ಅಂತ ಹೆಂಡ್ತಿ ಮಕ್ಕಳನ್ನು ಬಿಟ್ಟರು, ಕಲೆಯಲ್ಲೇ ಲೀನವಾದರು. ಯಾಕೆಂದರೆ ಮುನಿಕೆಂಪಣ್ಣನವರು ಮೊನ್ನೆ ಕುರುಕ್ಷೇತ್ರ ನಾಟಕದಲ್ಲಿ ಶಕುನಿಯ ಪಾತ್ರ ಮಾಡ್ತಾ ಇರ್ತಾರೆ. ಆ ಶಕುನಿಯ ಪಾತ್ರದಲ್ಲೂ ಕೂಡ ದುರ್ಯೋಧನನ ಬಗ್ಗೆ, ಅವನ ಅವಸಾನದ ಬಗ್ಗೆ ಹೇಳ್ತಾ ಹೇಳ್ತಾ ಇದ್ದಾಗೇನೆ ಹಾಗೇ ಕುಸಿದು ಬೀಳ್ತಾರೆ. ವೇದಿಕೆಯಲ್ಲಿ ಪಾತ್ರದೊಂದಿಗೆ ಆ ಪರಕಾಯ ಪ್ರವೇಶರಾಗಿ ಪಾತ್ರ ಮಾಡ್ತಾ ಇದ್ದಾಗ ಹಾಗೇ ಲೀನರಾಗ್ತಾರೆ. ಬೇರೆ ಯಾರು ಅಲ್ಲ, ಮುನಿಕೆಂಪಣ್ಣ. ಬಿಡೈ ಚಿಂತೆಯನ್ನು ತಡವ ಮಾಡದೆನಗೆ ಕೊಡು ನೀ ಅಭಯ, ಹಿಡಿದು ದ್ರೋಣನ ಚಕ್ರವ ಭೇದಿಸಿ ಕಡಿದು ವೈರಿಯ ಶಿರಗಳನ್ನೆಲ್ಲ ರಣದೊಳಗೆ ಕೆಣಕಿದರೆ ಕರುಳುಗಳ ಬಗೆದಿಡುವೆ, ರಣದೊಳಗೆ ಕೆಣಕಿದರೆ ಕರುಳುಗಳ ಬಗೆದಿಡುವೆ, ಬಿಡೈ ಚಿಂತೆಯನ್ನು ತಡವ ಮಾಡದೆನಗೆ ಕೊಡು ನೀ ಅಭಯ. ಈ ಚಿಂತೆ ಅನ್ನೋದು ಹೇಗೆಲ್ಲ ಆಟ ಆಡಿಸುತ್ತೆ ಅಂತ. ಚಿಂತೆ ಮತ್ತು ಚಿತ್ತೆಗೂ ಇರುವಂತಹ ವ್ಯತ್ಯಾಸ ನಮಗೆಲ್ಲ ಗೊತ್ತಿದ್ರೂ ಕೂಡ ನಾವು ಆಡಬಾರ್ದ ಆಟ ಆಡ್ತೀವಿ, ಮಾಡಬಾರ್ದು ಮಾಡಕ್ಕೋಗ್ತೀವಿ. ಅದಕ್ಕೆ ಮೇಲೊಬ್ಬ ಇದ್ದಾನೆ ಗೊಂಬೆ ಆಡ್ಸೋಣು, ಮೇಲೆ ಕುಳಿತಿದ್ದಾನೆ, ಅದು ಹೇಗಿದೆ? ಎಲ್ಲ ಒಂದು ಪ್ರಕೃತಿಯ ಶಕ್ತಿ ಇದೆ. ಅದಕ್ಕೆ ಹಿರಿಯರು ಹೇಳ್ತಾರೆ, ಜಗದೀಶ ನಾಡುವ ಜಗವೇ ನಾಟಕ ರಂಗ, ಜಗದೀಶ ನಾಡುವ ಜಗವೇ ನಾಟಕ ರಂಗ, ಡಾಂಬಿಕ ಜನರ ದಂಡವ ನುಡಿಸಲು, ಧಾರ್ಮಿಕ ಜನರ ಕೀರ್ತಿಯ ಬೆಳೆಸಲು, ಡಾಂಬಿಕ ಜನರ ದಂಡವ ನುಡಿಸಲು, ಧಾರ್ಮಿಕ ಜನರ ಕೀರ್ತಿಯ ಬೆಳೆಸಲು, ಜಗದೀಶ ನಾಡುವ ಜಗವೇ ನಾಟಕ ರಂಗ. ನೋಡಿ, ಮನುಷ್ಯನಿಗೆ ಯಾವುದು ಅತಿಯಾದರೂ ಕೂಡ ಆಗಲ್ಲ ಅಂತ.
ಅತಿಯಾದ ಭಕ್ತಿಯು, ಅತಿಯಾದ ಮೂಢನಂಬಿಕೆಯು, ಅತಿಯಾದ ಅಳುವೂ ಕೂಡ, ಅತಿಯಾದ ನಗುವೂ ಕೂಡ ಆಗಲ್ಲ. ಯಾಕೆಂದರೆ ನಮ್ಮ ದೇಹದಲ್ಲಿರುವಂತಹ ಅಂಗಾಂಗಗಳಿರುವಲ್ಲ, ಅವು ಒಂದು ನಿರ್ದಿಷ್ಟವಾದ ಮಟ್ಟದಲ್ಲಿ ನಮ್ಮ ಎಲ್ಲ ನೋವುಗಳನ್ನು, ಸುಖ ದುಃಖಗಳನ್ನು ತಡ್ಕೊಳ್ತವೆ. ಸುಖ ಆಗಲಿ ದುಃಖ ಆಗಲಿ ತಡ್ಕೊಳಕ್ಕಾಗ್ದಲೇ ಇದ್ದಾಗ ಬ್ಲಾಸ್ಟ್ ಆಗ್ತವೆ. ಇಲ್ಲಿ ಮುನಿಕೆಂಪಣ್ಣನವರು ಜನ್ಮತಃ ಕಲಾವಿದರಾದರೂ ಅಲ್ಲಿ ಆ ಶಕುನಿಯ ಪಾತ್ರದಲ್ಲಿ ಅವರು ಬಾ ಪರಕಾಯ ಪ್ರವೇಶ ಆಗ್ತಾರೆ. ತನ್ನನ್ನು ತಾನು ಮರೆತು ಉದ್ವೇಗದ ಒಳಗಡೆ ಮಾತುಗಳನ್ನು ಮಾತಾಡ್ತಾ ಆಡ್ತಾ ಇದ್ದಾಗ ಆ ಹೃದಯ ಸ್ಪಂದಿಸಕ್ಕಾಗ್ದಲೇ ಅಲ್ಲಿ ನೋಡ್ತಾ ಇರೋರಿಗೆ ನಿಜವಾಗ್ಲೂ ನಾಟಕನೇ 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 ಅಂತ ಅನ್ನಿಸ್ತಾ ಇರುತ್ತೆ. ಅದಕ್ಕೆ ಅವರು ಇಂಪ್ರೆಸ್ ಮಾಡ್ತಾ ಇರ್ತಾರೆ. ಅಯ್ಯೋ, ಇಡೀ ಜನ ಆ ನಾಟಕದಲ್ಲಿ ನೋಡ್ತಾ ಇರ್ತಂತ ಐದಾರು ಸಾವಿರ ಜನ ಸ್ತಬ್ಧರಾಗ್ತಾರೆ. ಹಾಗೆ ಆ ಶಕುನಿಯ ಪಾತ್ರದಲ್ಲಿ ಎದೆ ಮುಟ್ಕೊಂಡು ಹೀಗೆ ಅಂತ ಹೇಳ್ತಾ ಹೇಳ್ತಾ ಇದ್ದ ಹಾಗೆ ಹಿಂದಕ್ಕಂಗೆ ಕುಸಿದು ಬೀಳ್ತಾರೆ ಮುನಿಕೆಂಪಣ್ಣನವರು. ನಾವು ಹೇಳೋದು ಅಲ್ಲಿ ಅತಿಯಾದ ನೋವಲ್ಲಿ ಒಳಗಡೆ ಇಳಿದಾಗ ಹೃದಯ ಸ್ತಂಭನ ಆಗುತ್ತೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ. ಇದು ಸಹಜ ಕ್ರಿಯೆ. ಅದಕ್ಕೆ ನಾವು ಎಷ್ಟೇ ತಡ್ಕೊಳ್ಳೋವಂಥ ಸ್ಥಿತಿ ಇದ್ದರೂ ಕೆಲವರು ನಾವು ಅದೇ ಹೇಳ್ತೀವಿ, ಅಳ್ತಾ ಇದ್ದಾರೆ ಒಂದು ಎರಡು ನಿಮಿಷ ಅಳಕ್ಕೆ ಬಿಟ್ಬಿಡಿ, ತಡ್ಕೊಳ್ಬಾರ್ದು. ನಗ್ತಾ ಇದ್ದಾರೆ ಒಂದು ಎರಡು ನಿಮಿಷ ನಕ್ಬಿಡಿ, ತಡ್ಕೊಳ್ಬಾರ್ದು. ತುಂಬ ಚಿಂತನೆ ಇದೆಯಾ, ಎರಡು ನಿಮಿಷ ಚಿಂತನೆ ಮಾಡಿ, ಲೀವ್ it. ತುಂಬ ಸಂತೋಷ ಇದೆಯಾ, ಹಂಚ್ಕೊಳ್ಳಿ, ಲೀವ್ it. ಹಾಗಿದ್ದಾಗ ಮಾತ್ರ ನಮ್ಮ ದೇಹದ ಅಂಗಾಂಗಗಳು ಸ್ಪಂದಿಸ್ತವೆ, ಇಲ್ಲ ತಟಸ್ಥ ಆಗ್ತವೆ. ಅದಕ್ಕೆ ಕೊನೆಗೆ ನಾವು ಹೇಳ್ತೀವಿ, ಅಯ್ಯೋ ಅವರು ಅದರಲ್ಲೇ ಹೊರಟೋಗ್ಬಿಟ್ರು, ದೇವ್ರು ಕರ್ಕೊಂಡ ಅಂತ. ಇಲ್ಲ, ಮುನಿಕೆಂಪಣ್ಣ ಇನ್ನೂ ನಮ್ಮ ಜೊತೆ ಇರಬೇಕಾಗಿತ್ತು. ಆದರೆ ಆ ಕಲೆಯ ಒಳಗಡೆ, ಆ ಬಲೆಯಲ್ಲಿ ಸಿಗಾಕೊಂಡಾಗ ಆ ಬಲೆಯ ಕಲೆಯ ಬಲೆಯ ಒಳಗಡೆ ಲೀನ ಆಗಿದ್ದಾರೆ. ಅತಿ ವಯಸ್ಸಾಗಿ ಕಾಯಿಲೆಗಳಿಗೆ ಬಿದ್ದು ನೋವು ಅಂದ್ಕೊಂಡು ಇನ್ನೊಬ್ಬರ ಕೈಲಿ ಎತ್ತಿಸ್ಕೊಂಡು ಸಾಯೋದಕ್ಕಿಂತ ಮುನಿಕೆಂಪಣ್ಣ ನಾಟಕದ ಒಳಗಡೆನೆ ಪಾತ್ರಧಾರಿಯಾಗಿಯೇ ಒಬ್ಬ ಶಕುನಿಯಾಗಿಯೇ ಮರಣ ಹೊಂದಿದ್ದಾರೆ. ಇದು ಅದ್ಭುತವಾದ ಸ್ವರ್ಗಕ್ಕೆ ಹೋದ್ರು ಅಂತ ಹೇಳ್ತೀವಿ, ನಿಜವಾದ ಸಾವು ಅಂತ ಹೇಳ್ತೀವಿ. ಆದರೆ ಸಾವಿನ ನಡುವೆ ನೋವಿದೆಯಲ್ಲ, ಇನ್ನೊಂದಿಷ್ಟು ಒಂದು ಹತ್ತು ವರ್ಷ ಆ ಕಲೆಯನ್ನು ನಾವು ಉಳಿಸ್ಕೋಬೋದಾಗಿತ್ತಲ್ಲ. ಆದರೆ ನಾನು ಹೇಳೋದು ಎಲ್ಲರ ಪರವಾಗಿ ಮುನಿಕೆಂಪಣ್ಣನವರ ಒಳ್ಳೆಯ ನಡವಳಿಕೆಗಳು ನಾವು ಮೈಗೂಡಿಸ್ಕೊಳ್ಳೋಣ.
ಅವರ ಕಲೆಯ ಆಸಕ್ತಿಗಳನ್ನು ನಾವು ಮುಂದುವರಿಸೋಣ. ಆದರೆ ನನ್ನ ಒಂದು ಮನವಿ ಏನು ಅಂದರೆ, ಎಲ್ಲ ಕಲಾವಿದರಲ್ಲಿ ಅತಿಯಾದ ಪರಕಾಯ ಪ್ರವೇಶವಾಗಿ ಪಾತ್ರಧಾರಿಯಲ್ಲಿ ಲೀನ ಆಗೋದು, ನಿಮ್ಮ ಅಸ್ತಿತ್ವ ರೂಪಿಸಿಕೊಂಡು ಪಾತ್ರವನ್ನು ಜನರ ಮುಂದಿಡಿ. ಇಂತಹ ಅನೇಕ ಕಲಾವಿದರು ನಮ್ಮೊಂದಿಗೆ ಬರಲಿ. ಕಲೆ ಸಾಧಕನ ಸೊತ್ತೇ ಹೊರತು ಸೋಮಾರಿಗಳ ಸೊತ್ತಲ್ಲ. ಕಲೆ ಅನ್ನೋದು ಮಾರುಕಟ್ಟೆಯ ಸರಕಲ್ಲ, ಕಲೆ ಅನ್ನೋದು ಪುಕ್ಸಟ್ಟೆಯ ಪುನುಗಲ್ಲ. ಇದೆಲ್ಲ ನಾವು ತಿಳ್ಕೊಂಡಿದ್ರು ಕೂಡ ಸಾಧನೆ ಮಾಡಬೇಕಾಗತ್ತೆ. ಸಾಧನೆಗೂ ಒಂದು ಮಿತಿ ಇರೋಣ ಅಂತ ಹೇಳ್ತಾ ಇಂಥ ನೂರಾರು ಕಲಾವಿದರುಗಳು ನಮ್ಮೊಂದಿಗಿರಲಿ. ಕಲೆಯನ್ನು ಆರಾಧಿಸೋಣ, ಪ್ರೀತಿಸೋಣ, ಗೌರವಿಸೋಣ. ಕಲೆಯೇ ನಮ್ಮ ಜೀವನದ ಕೈಗನ್ನಡಿ. ಆದ್ದರಿಂದ ಮನಸ್ಸು ನಮ್ಮ ಗಟ್ಟಿತನ ಆಗಬೇಕಂದ್ರೆ ನಾವೆಲ್ಲರೂ ಕೂಡ ಸದೃಢರಾಗೋಣ. ಮತ್ತೊಮ್ಮೆ ಮಾನ್ಯ ಮುನಿಕೆಂಪಣ್ಣನವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಶ್ರದ್ಧಾಂಜಲಿಯ ನಮನಗಳು. ನಮಸ್ಕಾರ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ಈ ರೀತಿಯ ಸಮಸ್ಯೆಗಳಿಂದ ಬಳಲುತ್ತಿರುವ ಜನರಿದ್ದರೆ ಈ ಮೇಲ್ಕಂಡ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಬಹುದು. ಪ್ರತಿ ಸೋಮವಾರ, ಬುಧವಾರ ಹಾಗೂ ಶುಕ್ರವಾರ ಮಧ್ಯಾಹ್ನ ಹನ್ನೆರಡರಿಂದ ಸಂಜೆ ಆರರ ತನಕ ಕ್ಲಿನಿಕ್ ತೆರೆದಿರುತ್ತದೆ. ನಮ್ಮ ಆಸ್ಪತ್ರೆಯ ವಿಳಾಸ: Doddaballapura T B circle, Lions dialysis ಆಸ್ಪತ್ರೆಯ ಕೆಳಭಾಗದಲ್ಲಿ ಇರುವ ಶೋಭಾ ನರರೋಗ ಹಾಗೂ ಆಪ್ತ ಸಮಾಲೋಚನಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ತಾವು ಭೇಟಿ ನೀಡಬಹುದು. ಆಸ್ಪತ್ರೆಯನ್ನು ತಲುಪಲು ಸುಲಭವಾಗಲಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಲೊಕೇಶನ್ ಪಿನ್ ಮಾಡಲಾಗಿದೆ. ಹೆದರಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ.